ಈಗ ITI ತುಂಬ ಜನಕ್ಕೆ ಆಸೆ ಇರುತ್ತೆ, ITI ಮಾಡಬೇಕು ಅಂತನ್ಬಿಟ್ಟು. ಸೊ ಕೈಗಾರಿಕಾ ತರಬೇತಿ ಮತ್ತು ಉದ್ಯೋಗ ಇಲಾಖೆಯಿಂದ ಏನೆಲ್ಲ ಫೆಸಿಲಿಟೀಸ್ ಇದೆ, ಇದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಯನ್ನು ಕೊಡೋದಕ್ಕೆ ಕೈಗಾರಿಕಾ ತರಬೇತಿ ಮತ್ತು ಉದ್ಯೋಗ ಇಲಾಖೆಯ ಆಯುಕ್ತರು ನಮ್ಮ ಜೊತೆ ಇದ್ದಾರೆ, ಡಾಕ್ಟರ್ ಆರ್ ರಾಗಪ್ರಿಯ ಅವರು. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ.
ನಮಸ್ಕಾರ, ಸ್ವಾಗತ.
ಮೇಡಮ್, ಆರಂಭದಿಂದಲೂ ಕೂಡ ನಾವು ನೋಡ್ಕೊಂಡ್ ಬಂದಿದ್ದೀವಿ, ITI ಅಂತಂದ್ರೆ ತುಂಬಾ ಜನ ITI ಮಾಡಿದಂಥವರೆಲ್ಲ ಒಂದು ಅರ್ಥದಲ್ಲಿ ಲೈಫಲ್ಲಿ ಸೆಟ್ಲೇ ಆಗ್ಬಿಟ್ಟಿರ್ತಾರೆ, ಆಯ್ತಾ? ಈಗಲೂ ಕೂಡ ಡಿಮಾಂಡ್ ಮುಂದುವರಿತಾನೆ ಇದೆ. ಅದು ಯಾಕೆ, ಹೇಗೆ, ಇವಾಗ ಡಿಮ್ಯಾಂಡ್ ಹೇಗಿದೆ ಅಂತ ಒಂದು ಆರಂಭದ ಮಾಹಿತಿ ಕೊಡ್ಬೋದಾ ಮೇಡಮ್?
ಖಂಡಿತ. ಸೊ ನಮ್ಮ ITI ಸ್ಟೂಡೆಂಟ್ಸ್ಗೆ ಅವಕಾಶ ಏನಿದೆ ಅಂತ ಹೇಳಕ್ ಮುಂಚೆ ITI ಯಾರ್ಯಾರು ತಗೋಬಹುದು ಅಂತ ನಾನು ಒಂದು ಬ್ರೀಫ್ ಆಗಿ ಹೇಳ್ಬಿಡ್ತೀನಿ.
Sure sure.
ಸೊ SSLC ಯಾವ ಸ್ಟೂಡೆಂಟ್ ಸಕ್ಸಸ್ಫುಲ್ ಆಗಿ ಕಂಪ್ಲೀಟ್ ಮಾಡಿದ್ದಾರೆ, ತೇರ್ಗಡೆ ಆಗಿದ್ದಾರೆ, ಅವರು ಎಲ್ಲರೂ ಕೂಡ ITIಗೆ ಎಲಿಜಿಬಿಲಿಟಿ ಆಗ್ತಾರೆ. ಸೊ ನಮ್ಮಲ್ಲಿ ನೀವು ಕಾಮನ್ ಕೋರ್ಸಸ್ ಯಾವುದು ಅಂತ ನೋಡಿದರೆ electrician, mechanical, electronic mechanic, fitter, motor vehicle mechanic, AC technician, ಈ ಥರ ಕೋರ್ಸಸ್ ಇದೆ. ನೀವು ಕಾಮನ್ ಆಗಿ ನೀವು ಎಲ್ಲಿ ಬೇಕಾದ್ರೂ ನೋಡಿದ್ರು ITI ಮುಗಿಸಿ ಯಾವ ಹುಡುಗರು ಹೊರಗಡೆ ಬರ್ತಾರೆ ಅವ್ರಿಗೆ ಇಮಿಡಿಯೇಟ್ಲಿ ಪ್ಲೇಸ್ಮೆಂಟ್ ಅವಕಾಶ ಸಿಗ್ತದೆ. ಸೊ for example ನೀವು AC technician ಅಂತ ತಗೊಂಡ್ರೆ there is a lot of demand for AC technician.
Okay,
ಅದೇ ಥರ ಸೋಲಾರ್ ಟೆಕ್ನಿಷಿಯನ್ ಅಂದ್ರೆ ತುಂಬಾ ಡಿಮ್ಯಾಂಡ್ ಇದೆ.
yes,
ಸೊ ITI ಮುಗಿಸಿ ಬರೋ ಹುಡುಗರು ಮತ್ತು ಹುಡುಗಿಯರು ಎಲ್ಲರಿಗೂ ಕೂಡ ನಮ್ಮ ಎಂಪ್ಲಾಯ್ಮೆಂಟ್ ಆಪರ್ಚುನಿಟಿ ತುಂಬಾ ಅವಕಾಶಗಳಿದೆ. ನಮ್ಮ ದೇಶದಲ್ಲಿ ಮತ್ತು ವಿದೇಶ ದೇಶದಲ್ಲಿ ಕೂಡ ತುಂಬಾ ಅವಕಾಶ ಇರೋ ಕಾರಣ ITI is much in demand actually.
definitely. ಹಾಗಾದ್ರೆ ಈಗ ರಾಜ್ಯದಲ್ಲಿರ್ತಕ್ಕಂಥ ITIಗಳ ವಿವರ ಒಂದು ಬ್ರೀಫ್ ಇನ್ಫಾರ್ಮೇಶನ್ ಕೊಡ್ಬೋದಾ ಮೇಡಮ್?
ಖಂಡಿತ. ಸೊ ನಮ್ಮ ಕರ್ನಾಟಕ ರಾಜ್ಯದಲ್ಲಿ 270, 270 ಗೌರ್ಮೆಂಟ್ ITIs ಇದೆ ಮತ್ತು ಏಡೆಡ್ ITIs, ಅನುದಾನಿತ ITIs ಅಂತ ನೋಡಿದಾಗ 192 ಇದೆ.
ಓಕೆ.
ಇದು ಅಲ್ಲದೆ 1031 ಪ್ರೈವೇಟ್ ITIಗಳು ಕೂಡ ಇದೆ.
ಹಾಂ ಹಾಂ ಹಾಂ.
ಸೊ ಸುಮಾರು ITIಗಳು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇದೆ.
ಅದರಲ್ಲಿ ಮಹಿಳೆಯರಿಗೂ ಗರ್ಲ್ಸ್ಗೂ ಸಪ್ರೇಟ್ ಇದೆ ಅಂತ ಅನ್ಸುತ್ತಲ್ಲ?
ಖಂಡಿತ ನಮ್ಮ ಕರ್ನಾಟಕದಲ್ಲಿ ಮಹಿಳೆಯರಿಗೆ ಪ್ರತ್ಯೇಕವಾಗಿ ಎಕ್ಸ್ಕ್ಲೂಸಿವ್ಲಿ ಫಾರ್ ವುಮೆನ್ 22 ITIಗಳಿದೆ. ಸೊ 19 ಜಿಲ್ಲೆಗಳಲ್ಲಿ ಇದೆ. ಸೊ ಇದನ್ ಮುಖಾಂತರ ಯಾವಾಗಲೂ ಏನಾಗುತ್ತೆ, ನಮ್ಮ ITI setup for example ಯಾವ ಟ್ರೇಡ್ಸ್, ಫಿಟ್ಟರ್ ಅಥವಾ ಎಲೆಕ್ಟ್ರಿಷಿಯನ್ ಅಥವಾ ಎಲೆಕ್ಟ್ರಾನಿಕ್ ಮೆಕ್ಯಾನಿಕ್ ಅಂತ ನೋಡುವಾಗ ಮಹಿಳೆಯರಿಗೆ ಒಂದು ಭಯ ಇರ್ತದೆ, ಇದೆಲ್ಲ ಮೇಲ್ ಡಾಮಿನೇಟೆಡ್ ಇಂಡಸ್ಟ್ರೀಸ್ ಇದೆ, ಇದರಲ್ಲಿ ನಮಗೆ ಕೆಲಸ ಮಾಡೋಕ್ಕಾಗಲ್ಲ, ಇಲ್ಲ ಇದಕ್ಕೆ ತುಂಬಾ ಸ್ಟ್ರೆಂಗ್ತ್ ಬೇಕಾಗುತ್ತೆ, ಇಂಥ ಒಂದು ಮಿಸ್ಕನ್ಸೆಪ್ಷನ್ಸ್ ಇರ್ತದೆ.
ಹಾಂ ಹಾಂ, ಕರೆಕ್ಟ್. ಹ್ಞೂ ಹ್ಞೂ.
ಅದನ್ನು ನಾವು ಸ್ವಲ್ಪ ಸರಿಪಡಿಸೋಕ್ಕೆ ಮತ್ತು ಮಹಿಳೆಯರಿಗೆ ಕೂಡ ನೀವು ಕೂಡ ಬಂದು ITIಲಿ ಸೇರಿ ಬಹಳ ಸಕ್ಸಸ್ಫುಲ್ ಆಗಿ ಒಂದು ನಿಮಗೆ ಒಂದು ಕೆರಿಯರ್ ಆಪರ್ಚುನಿಟಿ ಸಿಗ್ತದೆ ಅಂತ ತೋರ್ಸೋದಕ್ಕೆ ನಾವು 26 ಪ್ರತ್ಯೇಕವಾಗಿ ಎಕ್ಸ್ಕ್ಲೂಸಿವ್ ವುಮೆನ್ಸ್ ITIs ಅನ್ನು ಸ್ಟಾರ್ಟ್ ಮಾಡಿದ್ದೇವೆ. ಅದಲ್ಲದೆ ನಮ್ಮಲ್ಲಿ ಇರುವ ಎಲ್ಲ ITIs ಅಲ್ಲಿ ಕೂಡ 33% ವುಮೆನ್ಸ್ ರಿಸರ್ವೇಶನ್ ಇದೆ. ಸೊ ಮಹಿಳೆಯರಿಗೆ ಸಾಕಷ್ಟು ಅವಕಾಶ ಇದೆ ITIಯಲ್ಲಿ ಅಡ್ಮಿಷನ್ ತಗೊಳ್ಳೋದಕ್ಕೆ.
ಓಕೆ, ಹಾಂ ಹಾಂ. ಓಕೆ, ಸೀಟ್ಸ್ ನೋಡ್ತಾ ಹೋದರೆ, ನಂಬರ್ ಆಫ್ ಸೀಟ್ಸ್ ನೋಡ್ತಾ ಹೋದರೆ ಸಾಕಷ್ಟು ಸೀಟ್ಗಳು ಲಭ್ಯತೆ ಇದೆಯಾ ಎಲ್ಲ ಕಾಲೇಜುಗಳಲ್ಲೂ?
ಎಸ್ ಎಸ್,
ಅದ್ರ ಬಗ್ಗೆ ಏನಾದರೂ ಇನ್ಫಾರ್ಮೇಷನ್ಸ್ ಕೊಡ್ಬೋದಾ ಮೇಡಮ್?
ಖಂಡಿತ. ಸೊ ನಮ್ಮ ಸರ್ಕಾರಿ ಮತ್ತು ಅನುದಾನಿತ ITIಗಳಂತ ನೋಡಿದ್ರೆ ಸುಮಾರು 58,000 ಸೀಟ್ಸ್ ಲಭ್ಯ ಇದೆ.
ಹ್ಞೂ ಹ್ಞೂ ಹ್ಞೂ
ಪ್ರೈವೇಟ್ ಸೆಕ್ಟರ್ ಅಲ್ಲಿ ಇರುವ ITIಗಳು ನೋಡಿದ್ರೆ 54,000 ಸೀಟ್ಸ್ ಲಭ್ಯ ಇದೆ. ಸೊ 1 ಲಕ್ಷಕ್ಕೂ ಹೆಚ್ಚಿನ ಸೀಟ್ಸ್ ಇವಾಗ ಕರ್ನಾಟಕದಲ್ಲಿ ಲಭ್ಯ ಇವೆ.
ಹ್ಞೂ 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 ಓಕೆ, ಹಾಗಾದ್ರೆ ಈಗ ITIನಲ್ಲಿ ಲಭ್ಯ ಇರತಕ್ಕಂಥ ವೃತ್ತಿಗಳು ಹಾಗೂ ವಿವರ, ಇದರ ಬಗ್ಗೆ ಏನು ಮಾಹಿತಿ ಕೊಡ್ತೀರಾ?
ಎಸ್, ನಮಗೆ ITI course ಅಂತ ನೋಡಿದಾಗ ಎರಡು ಟೈಪ್ ಆಫ್ ಕೋರ್ಸಸ್ ಇದೆ. ಒಂದು ಒಂದು ವರ್ಷ ಕೋರ್ಸ್ ಹಾಗೂ 2 ವರ್ಷ ಕೋರ್ಸ್.
ಓಕೆ
ಸೊ ಒಂದು ವರ್ಷ ಕೋರ್ಸ್ ಸುಮಾರು 26 ಇದೆ ಮತ್ತು 2 ವರ್ಷ ಕೋರ್ಸ್ 14 ಇದೆ. ಸೊ ಒಟ್ಟು 44 ಟ್ರೇಡ್ಗಳು ನಮ್ಮ ITI ಎಲ್ಲ ಕಡೆನೂ ಇದೆ.
ಓಕೆ, ಇನ್ನು ವಿದ್ಯಾರ್ಹತೆ ಅಂತ ಬಂದಾಗ ITIಗೆ ಜಾಯ್ನ್ ಆಗೋದಕ್ಕೆ ಏನು ವಿದ್ಯಾರ್ಹತೆ?
ಸೊ ನಮ್ಮ ITI join ಮಾಡಿದಾಗ ಎರಡು ಥರ ವಿದ್ಯಾರ್ಹತೆ ಇದೆ. 8ನೇ ತರಗತಿ ಕಂಪ್ಲೀಟ್ ಮಾಡಿ 10th fail ಆಗಿರೋ ಸ್ಟೂಡೆಂಟ್ಸ್ಗೂ ಒಂದು ಅವಕಾಶ ಇದೆ. ಯಾವುದು 10th fail ಆಗಿರೋರಿಗೆ ಕೂಡ ಶೀಟ್ ಮೆಟಲ್ ವೆಲ್ಡರ್ ಅಂತ ಇದೆ, ಕಾರ್ಪೆಂಟ್ರಿ ಇದೆ, ಇಂಥ ಕೋರ್ಸಸ್ ಅವ್ರು ಹೋಗ್ಬೋದು.
8 ಕಂಪ್ಲೀಟ್ ಆಗಿ 10th fail. ಹಾಂ,
ಅಥವಾ 10th completely pass ಆಗಿ ಬಂದಿರೋ ಸ್ಟೂಡೆಂಟ್ಸ್ಗೆ ನಮ್ಮ ಕನ್ವೆನ್ಷನಲ್ ಡೆಸಿಗ್ನೇಟೆಡ್ ಕೋರ್ಸಸ್ ಇದೆ. ಯಾವುದಂದ್ರೆ electrician, electronic mechanic, fitter, AC technician, industrial robotics, advance CNC machining ಅಂತ ಈಗ ನಮ್ಮ ಇಂಡಸ್ಟ್ರೀಸ್ಗೆ ಬೇಕಾಗಿರೋ ಹೊಸ ಕೋರ್ಸಸ್ ಕೂಡ ನಾವು ಈ ವರ್ಷ ಸೇರ್ಪಡೆ ಸ್ಟಾರ್ಟ್ ಮಾಡಿದ್ದೇವೆ.
ಪೇರೆಂಟ್ಸ್ ಮತ್ತು ಸ್ಟೂಡೆಂಟ್ ಕೇಳೋದು, ಅಯ್ಯೋ ಎಷ್ಟಾಗ್ಬಿಡುತ್ತಪ್ಪ ಶುಲ್ಕ, ಫೀಸ್ ಎಷ್ಟು ಇದೆ, ತುಂಬ ಆಗುತ್ತೆ, ನಮ್ಮ ಕೈಲಿ ಅಫೋರ್ಡ್ ಮಾಡೋಕ್ಕಾಗಲ್ಲ ಅಂತೆಲ್ಲ ಇರುತ್ತೆ. ಸೊ ಅದ್ರ ಬಗ್ಗೆ ಒಂದಷ್ಟು ಮಾಹಿತಿ ಕೊಟ್ಬಿಡ್ಬೋದಾ ಶುಲ್ಕದ ಬಗ್ಗೆ?
ಖಂಡಿತ ಈ ಫೀಸ್ ಬಗ್ಗೆ ಯಾರು ಕೂಡ ತಲೆ ಕೆಡಿಸ್ಕೊಳ್ಬೇಕಾಗುದಿಲ್ಲ.
ಹ್ಞೂ
ಯಾಕಂದ್ರೆ ನಮ್ಮ ಟ್ರೇಡ್ಸ್ ನೀವು ನೋಡಿದಾಗ ನಮ್ಮ ಗೌರ್ಮೆಂಟ್ ITIದಲ್ಲಿ ಫೀಸ್ ಇರುವುದು ಬರೀ 1200 ರೂಪಾಯಿ ಒಂದು ವರ್ಷಕ್ಕೆ, ಮತ್ತು ನಮ್ಮ ಏಡೆಡ್ ITIಸ್ ಅಲ್ಲಿ 2400 ರೂಪಾಯಿ.
ಹಾಂ ಹಾಂ ಓಕೆ,
ಸೊ ಬಹಳ ಬಹಳ ಸಬ್ಸಿಡೈಸ್ಡ್ ಫೀಸ್ ಇದೆ.
ಖಂಡಿತ,
ಸೊ ಯಾರು ಕೂಡ ಫೀಸ್ ಬಗ್ಗೆ they do not have to have any apprehension.
Definitely.
Yes
ITIಗೆ ಸೇರ್ಕೊಳ್ಳೋದಕ್ಕೆ age limit ಅಂತ ಏನಾದರೂ ಬರುತ್ತಾ ಮೇಡಮ್? ಅದಕ್ಕೆ ಆ ಥರದ್ದು ಏನಾದರೂ rules ಇದೆಯಾ?
yes, 14 ವರ್ಷ ಮೇಲ್ಪಟ್ಟ ಹುಡುಗರು ಹುಡುಗಿಯರು ಮಾತ್ರ ಇದಕ್ಕೆ ಜಾಯಿನ್ ಮಾಡಬಹುದು. ಅಪ್ಪರ್ ಏಜ್ ಲಿಮಿಟ್ ಇಲ್ಲ, ಎಷ್ಟು ವರ್ಷ ಇದ್ರೂ ಕೂಡ ನೀವು ITI join.
ಯಾವ ವಯೋಮಾನದವ್ರು ಬೇಕಾದ್ರೂ ಅಡ್ಮಿಷನ್ ಆಗ್ಬೋದು, 14 ವರ್ಷ ಮೇಲ್ಪಟ್ಟಂಥವ್ರು.
Yes yes yes, ಮೇಲ್ಪಟ್ಟವರು ಅಷ್ಟೇ.
ಓಕೆ, ಇನ್ನು ಇದಕ್ಕೆ ಏನು ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ ಪ್ರವೇಶಾತಿಗೆ?
ಸೊ ಈಗ ಆನ್ಲೈನ್ ಅಪ್ಲಿಕೇಶನ್ ಪ್ರಾಸೆಸ್ ಈಗ ಕಂಪ್ಲೀಟ್ ಆಗಿದೆ. ಈಗ ವಾಕ್ ಇನ್ ಪ್ರಾಸೆಸ್ ಇದೆ. ಫಾರ್ ಎಕ್ಸಾಂಪಲ್, ಈಗ ಯಾರೋ ಒಬ್ಬ ಸ್ಟೂಡೆಂಟ್ ITI admission ಮಾಡಬೇಕಂದ್ರೆ ಜಸ್ಟ್ ITIಗೆ ವಾಕ್ ಇನ್ ಮಾಡಿ ಈ ದಾಖಲಾತಿಗಳನ್ನು ಕೊಡಬೇಕು. ಯಾವುದಂದ್ರೆ SSLC marks card ಕೊಡಬೇಕು. ಆಮೇಲೆ ಅವ್ರದ್ದು 5 ಇಯರ್ಸ್ ಈ ಕರ್ನಾಟಕದಲ್ಲಿ ಓದಿದಾರಂತ ಅದು ಒಂದು ಸರ್ಟಿಫಿಕೇಟ್ ಕೊಡಬೇಕು ಮತ್ತು ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ, ಈ ಒಂದು ದಾಖಲಾತಿಗಳು ಕೊಟ್ಟರೆ ಖಂಡಿತ we will consider them for admission.
ಹಾಂ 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 ಓಕೆ, admission ಆಗುತ್ತೆ. Okay, ಪಠ್ಯಕ್ರಮ ಅಂತ ಬರುತ್ತೆ, ಸಿಲೆಬಸ್ ಟೈಪ್ಸ್ ಯಾವ ಥರ ಮೇಡಮ್ ITIನಲ್ಲಿ?
Yes. ನಮ್ಮ ITI syllabus ಅಂದ್ರೆ ನಾನು ಪ್ರೀವಿಯಸ್ಲಿ ಮೆನ್ಷನ್ ಮಾಡಿದಾಗ 1 ವರ್ಷ ಕೋರ್ಸಸ್ಸು ಇದೆ, 2 ವರ್ಷ ಕೋರ್ಸಸ್ಸು ಇದೆ. So we have engineering courses ಅಂತ ಇರ್ತದೆ ಮತ್ತು ನಾನ್ ಇಂಜಿನಿಯರಿಂಗ್ ಕೋರ್ಸಸ್ ಅಂತ ಕೂಡ ಇದೆ. So students can look at ITIಗೆ visit ಮಾಡಿ ಯಾವ ಯಾವ ಕೋರ್ಸಸ್ ಅವ್ರಿಗೆ ಇಂಟ್ರೆಸ್ಟ್ ಇದೆ ಅಂತ ಅವರು ನೋಡ್ಬಿಟ್ಟು the students can select. ನಮಗೆ ಫ್ಯೂಚರ್ ಕರಿಯರಲ್ಲಿ ನಾವು ಎಲೆಕ್ಟ್ರಿಷಿಯನ್ ಆಗಬೇಕಾ ಅಥವಾ ಡ್ರೆಸ್ ಮೇಕಿಂಗ್ ಅಲ್ಲಿ many of the students, girl students also are interest in dress making, so ಅದರಲ್ಲಿ ಹೋಗ್ಬೇಕಾ ಅಥವಾ ಕಾರ್ಪೆಂಟ್ರಿ ಮಾಡಬೇಕಾ ಅಂತ they can look at the kind of trade and decide. ITI ಹೋದ್ಮೇಲೆ they can make a decision on ಯಾವ ಟೈಪ್ ಆಫ್ ಕೋರ್ಸ್ ಚೂಸ್ ಮಾಡಬೇಕು ಅಂತ.
ಓಕೆ, ITIನಲ್ಲಿ ಇನ್ನು ಪರೀಕ್ಷಾ ಪದ್ಧತಿ, ಎಕ್ಸಾಮಿನೇಷನ್ ಸಿಸ್ಟಮ್ ಹೇಗಿರುತ್ತೆ?
ಎಸ್, 1 ಇಯರ್ ಮತ್ತು 2 ಇಯರ್ ಕೋರ್ಸಸ್ ಎರಡಕ್ಕೂ ಕೂಡ there is a examination process ಇದೆ. There is a theory examination ಮತ್ತು ಪ್ರಾಕ್ಟಿಕಲ್ ಎಕ್ಸಾಮಿನೇಷನ್. ಇದೆರಡು ಮುಗಿದ ಮೇಲೆ national trade certificate, NTC certificate ಅಂತ ಅವ್ರಿಗೆ ಸಿಗ್ತದೆ.
ಹ್ಞೂ ಹ್ಞೂ ಹ್ಞೂ
ವಿತ್ this NTC certificate ಅವರು ಯಾವ ಒಂದು ಇಂಡಸ್ಟ್ರಿಗೂ ಕೂಡ ಅಪ್ಲೈ ಮಾಡಬಹುದು for the purpose of employment.
Academic year beginning and ending ಆ ಥರದ್ದು ಇರುತ್ತೆ ಸಾಮಾನ್ಯ. ಈಗ ಜೂನ್ ಟು ಏಪ್ರಿಲ್ ಅಂತ ನಾವು ಕನ್ಸಿಡರ್ ಮಾಡ್ತಾ ಇದ್ವಲ್ಲ, ಆ ಥರ ಇದೆಯಾ ಮೇಡಮ್?
Yes. ಸೊ ನಮ್ಮಲ್ಲಿ ITI is starting in the month of August. ಈಗ ಆಗಸ್ಟ್ ಇಂದ ಶುರು ಮಾಡಿ ಟಿಲ್ the next ಇದು ಜೂನ್ ತನಕ ಇದೆ.
ನಾವು ITI ಮುಗಿಸ್ಕೊಂಡ್ರೆ ನಮಗೆ ಉದ್ಯೋಗಾವಕಾಶಗಳು ಏನು ಸಿಗುತ್ತೆ?
ಇನಿಷಿಯಲಿ ಅವರು ಯಾವ ಟೈಪ್ ಆಫ್ ಕೋರ್ಸ್ ತಗೊಂಡಿದ್ದಾರೆ, ಫಾರ್ ಎಕ್ಸಾಂಪಲ್ ಎಲೆಕ್ಟ್ರಿಷಿಯನ್ ಕೋರ್ಸ್ ಅಥವಾ ಎಲೆಕ್ಟ್ರಾನಿಕ್ ಮೆಕ್ಯಾನಿಕಲ್ ಕೋರ್ಸ್ ತಗೊಂಡ್ರೆ ಈ ಪರ್ಟಿಕ್ಯುಲರ್ ಕೋರ್ಸಸ್ ಅಲ್ಲಿ ಟೆಕ್ನಿಷಿಯನ್ ಆಗಿ ಆಗ್ಬೋದು, ಅಥವಾ they can go and take employment in many good industries also.
Yeah, definitely definitely.
Industries ಅಲ್ಲಿ ಕೂಡ Assembly line worker ಆಗಿ ಹೋಗ್ಬೋದು, ಅಸೆಂಬ್ಲಿ ಟೆಕ್ನಿಷಿಯನ್ ಆಗಿ ಹೋಗ್ಬೋದು. ಸೊ ತುಂಬಾ ಅವಕಾಶ ಇದೆ. ನಮ್ಮ ದೇಶದಲ್ಲಿ ಮಾತ್ರ ಇಲ್ಲ, ಫಾರಿನ್ ಕಂಟ್ರೀಸ್ ಅಲ್ಲಿ ಕೂಡ ITI ಸ್ಟೂಡೆಂಟ್ಸ್ಗೆ ತುಂಬಾ ತುಂಬಾ ಬೇಡಿಕೆ ಇದೆ.
ಕೋರ್ಸ್ ಮುಗಿದ ನಂತರ ಈ ಅಪ್ರೆಂಟಿಶಿಪ್ ತರಬೇತಿ ಆ ಥರದ್ದು ಏನಾದರೂ ಒಂದು ಇರುತ್ತಾ ಹೇಗೆ ಅಂತ ಅಂದ್ಬಿಟ್ಟು?
ITI NTC certificate ಪಡೆದ ಮೇಲೆ ನಮ್ಮ ಸ್ಟೂಡೆಂಟ್ಸ್ಗೆ ಅಪ್ರೆಂಟಿಸ್ಶಿಪ್ ಅವಕಾಶ ಇದೆ.
Okay
so apprenticeship ಅವಕಾಶ ಒಂದು ವರ್ಷ apprenticeship, National Apprenticeship Promotion Scheme ಅಂತ ಇರ್ತದೆ. ಅದರಲ್ಲಿ ಸ್ಟೂಡೆಂಟ್ಸ್ ಎನ್ರೋಲ್ಮೆಂಟ್ ಮಾಡಬೇಕು. ಅದನ್ನ ಮುಖಾಂತರ ಅವರಿಗೆ ಯಾವ ಇಂಡಸ್ಟ್ರಿ ಇಂಟ್ರೆಸ್ಟೆಡ್ ಇದೆ ಆ ಇಂಡಸ್ಟ್ರಿ ಹೋಗಿ ಎನ್ರೋಲ್ ಮಾಡ್ಬೋದು. ಒಂದು ವರ್ಷ ಅವ್ರಿಗೆ ಸ್ಟೈಪಂಡ್ ಕೂಡ ಸಿಗ್ತದೆ ಅಪ್ರೆಂಟಿಸ್ಶಿಪ್ ಸ್ಕೀಮಲ್ಲಿ.
okay, fine fine. ITI ಕೋರ್ಸನ್ನು ಯಶಸ್ವಿಯಾಗಿ ಮುಗಿಸಿದ ಮೇಲೆ ಆ ಸ್ಟೂಡೆಂಟ್ಗೆ ಅಥವಾ ಆ ವ್ಯಕ್ತಿಗೆ ಸಿಗ್ತಕ್ಕಂಥ ಪ್ರಯೋಜನಗಳೇನು, ಲಾಭಗಳೇನು ಅಂತ?
ಒಂದು ITI ಮುಗಿದ ಮೇಲೆ ಆ ಪರ್ಟಿಕ್ಯುಲರ್ ಟ್ರೇಡಲ್ಲಿ ಅಥವಾ ಆ ಪರ್ಟಿಕ್ಯುಲರ್ ಸೆಕ್ಟರಲ್ಲಿ ಇಮಿಡಿಯೇಟ್ಲಿ ಎಂಪ್ಲಾಯ್ಮೆಂಟ್ ಪಡೆಯಬಹುದು. More than 80% placement opportunities ಈಗ ನಮ್ಮ ಲೆಕ್ಕ ಪ್ರಕಾರ 80% ಪ್ಲೇಸ್ಮೆಂಟ್ ಆಪರ್ಚುನಿಟಿ ಸಿಗ್ತಾ ಇದೆ.
ಹ್ಞೂ ಹ್ಞೂ
ತುಂಬಾ ITIಗೆ ತಕ್ಕಂತೆ ಎಷ್ಟೋ ವೇಕೆನ್ಸೀಸ್ ಇದೆ ಮತ್ತು ಅವರು ಕೂಡ ITI ಸ್ಟೂಡೆಂಟ್ಸ್ಗೆ ನಮ್ಮ ಕ್ಯಾಂಪಸ್ ಅಲ್ಲಿ ಕೂಡ ಕ್ಯಾಂಪಸ್ ಇಂಟರ್ವ್ಯೂ ಮಾಡಿ ಸೆಲೆಕ್ಷನ್ ಮಾಡ್ತಾ ಇದ್ದಾರೆ.
ಹೌದು. ಓಹೋ.
ಅದಲ್ಲದೆ ವಿದೇಶ ನಮ್ಮ ಫಾರಿನ್ ಕಂಟ್ರೀಸ್ ಅಲ್ಲಿ ಕೂಡ ITI students ಅನ್ನು ಅಸೆಂಬ್ಲಿ ಲೈನ್ ವರ್ಕರ್ಸ್ ಆಗಿ, ಅಸೆಂಬ್ಲಿ ಟೆಕ್ನಿಷಿಯನ್ ಆಗಿ, ಸೋಲಾರ್ ಟೆಕ್ನಿಷಿಯನ್ ಆಗಿ, ವಿಂಡ್ ಮಿಲ್ ಪ್ಲಾಂಟ್ ಟೆಕ್ನಿಷಿಯನ್ ಆಗಿ ಇಂಥ ಬಹಳಷ್ಟು ಒಂದು ಅವಕಾಶಗಳು ನಮ್ಮ ITI students ಅಲ್ಲಿ ಇದೆ.
ನಾನು ಕೇಳ್ಪಟ್ಟಿದ್ದೆ ITI ಮುಗಿಸ್ಕೊಂಡು ಫಾರಿನ್ಗೆ ಹೋದಂಥವ್ರು ಅಲ್ಲಿ ಅವರ ಸ್ಕಿಲ್ನ ನೋಡಿ ಅವರು ದೊಡ್ಡ ದೊಡ್ಡ ಪೋಸ್ಟ್ಗೆಲ್ಲ ಹೋಗಿದ್ದಾರೆ ಅಂತ ಅಂದ್ಬಿಟ್ಟು.
ಖಂಡಿತ ಖಂಡಿತ. ನಮ್ಮ ಸ್ಟೂಡೆಂಟ್ಸೇ ಎಷ್ಟೋ ಒಂದು ಜನ ಫಾರಿನ್ ಕಂಟ್ರೀಸ್ಗೆ ಹೋಗಿ ಅಲ್ಲಿ ಓದಿ ಒಂದು ಬಹಳ ಒಳ್ಳೆಯ ಸ್ಥಾನಕ್ಕೆ ಬಂದು ನಮ್ಗೆ ಈಗ ವಾಪಸ್ ಮೆಂಟರ್ ಆಗಿ ಕೂಡ ಬಂದಿದ್ದಾರೆ.
ಹ್ಞೂ ಹ್ಞೂ
ನಾನು I interacted with one such mentor in KGTTI.
ಓಹೋ. Okay okay. ಹ್ಞೂ
So ಆ ಥರ ತುಂಬಾ ಅವಕಾಶಗಳಿದೆ ಸ್ಟೂಡೆಂಟ್ಸ್ಗೆ.
ಹ್ಞೂ
ಸೊ ಒನ್ಸ್ ಈ ಅಸೆಂಬ್ಲಿ ಲೈನ್ ಲೆವೆಲ್ ಜಾಯಿನ್ ಮಾಡಿದ ಮೇಲೆ, ಟೆಕ್ನಿಷಿಯನ್ ಲೆವೆಲ್ ಜಾಯಿನ್ ಮಾಡಿದ ಮೇಲೆ ಒಂದು ಫ್ಯೂ ಇಯರ್ಸ್ ಅಲ್ಲಿ ಸೂಪರ್ವೈಸರ್ ಪೋಸ್ಟ್ಗೆ ಪ್ರಮೋಷನ್ ತಗೋಬಹುದು.
ಹ್ಞೂ
So you can have a career increase.
So ಸರ್ಕಾರಿ ITIಗಳು ಉದ್ಯೋಗ ಯೋಜನೆ ಅಡಿಯಲ್ಲಿ ಉನ್ನತೀಕರಿಸಲಾಗಿದೆ ಅಂತ ಒಂದಷ್ಟು ಮಾಹಿತಿ ಬಂತು, ಹೇಗೆ ಮೇಡಮ್ ಅದು?
Yes, ನಮ್ಮ 270 ಸರ್ಕಾರಿ ITI ಪೈಕಿ 150 ಸರ್ಕಾರಿ ITIಗಳಲ್ಲಿ ಈ ಟಾಟಾ ಉದ್ಯೋಗ ಪ್ರಾಜೆಕ್ಟ್ ಅಂತ ಒಂದು ಹೊಸ ಪ್ರಾಜೆಕ್ಟ್ 2 ವರ್ಷ ಹಿಂದ್ಗಡೆ ಶುರು ಮಾಡಿದ್ದೇವೆ. ಈ ಒಂದು ಪ್ರಾಜೆಕ್ಟ್ ಅಲ್ಲಿ 6 ಲಾಂಗ್ ಟರ್ಮ್ ಕೋರ್ಸಸ್ ಮತ್ತು 23 ಶಾರ್ಟ್ ಟರ್ಮ್ ಕೋರ್ಸಸ್ ಸ್ಟಾರ್ಟ್ ಮಾಡಿದ್ದೇವೆ. ಸೊ ಈ 6 ಲಾಂಗ್ ಟರ್ಮ್ ಕೋರ್ಸಸ್ ಯಾವುದಂದ್ರೆ, ನಾವು ಇಂಡಸ್ಟ್ರಿ ಜೊತೆಗೆ ಚರ್ಚೆ ಮಾಡಿ ಯಾವ ಕೋರ್ಸಸ್ ಇಂಡಸ್ಟ್ರಿಗೆ ತುಂಬಾ ಬೇಕಾಗುತ್ತೆ, ಅನುಕೂಲತೆ ಆಗುತ್ತೆ ಅಂತ ಕೋರ್ಸಸ್ ಅನ್ನು ನಾವು ಶುರು ಮಾಡಿದ್ದೇವೆ.
ಹ್ಞೂ ಹ್ಞೂ ಹ್ಞೂ
So industrial robotics, ಆಮೇಲೆ advanced CNC machining, electric vehicle courses, virtual verifier, industrial automation, ಇಂಥ ಕೋರ್ಸಸ್ ಅನ್ನು ನಾವು ಲಾಂಗ್ ಟರ್ಮ್ ಕೋರ್ಸಸ್ ಆಗಿ ಶುರು ಮಾಡಿದ್ದೇವೆ. ಅದ್ರ ಜೊತೆಗೆ 23 ಶಾರ್ಟ್ ಟರ್ಮ್ ಕೋರ್ಸಸ್. ಸೊ ನಮ್ಮ ITI ಅಲ್ಲಿ ಲಾಂಗ್ ಟರ್ಮ್ ಕೋರ್ಸಸ್ ಜಾಯಿನ್ ಮಾಡಿಬಿಟ್ಟು ಅದ್ರ ಜೊತೆಗೆ ಈ 3 ತಿಂಗಳು ಈ ಶಾರ್ಟ್ ಟರ್ಮ್ ಕೋರ್ಸಸ್ ಅನ್ನು ಮಾಡಿದ್ರೆ ನಿಮಗೆ ಪ್ಲೇಸ್ಮೆಂಟ್ ಅವಕಾಶ ಇನ್ನೂ ಜಾಸ್ತಿ ಆಗುತ್ತೆ. ಸೊ ಆ ಥರ ನಾವು ಒಂದು ಪ್ಲಾನ್ ಮಾಡ್ಕೊಂಡಿದ್ದೇವೆ.
ಡೆಫಿನೆಟ್ಲಿ. ಸೊ ಕೊನೆಯದಾಗಿ ಪ್ರವೇಶಾತಿ ಅಥವಾ ದಾಖಲಾತಿ ಪ್ರಕ್ರಿಯೆ ಮತ್ತು ಲಾಸ್ಟ್ ಡೇಟ್, ಅದ್ರ ಬಗ್ಗೆ ಮಾಹಿತಿ ಕೊಡು.
ಎಸ್, ಇನ್ನೂ ಒಂದು ವಾರ ಅವಕಾಶ ಇದೆ ನಮ್ಮ ITI admission ಮಾಡೋದಕ್ಕೆ. ಇದು ಅಲ್ಲದೆ ಯಾವುದು ನಮ್ಮ ಅಡ್ಮಿಷನ್ ಪ್ರಾಸೆಸ್ ಅಲ್ಲಿ ಎಕ್ಸ್ಟೆನ್ಷನ್, ನಮಗೆ ಕೇಂದ್ರ ಸರ್ಕಾರದಿಂದ ಎಕ್ಸ್ಟೆನ್ಷನ್ ಆರ್ಡರ್ ಬಂದ್ರೆ ಅದು ಇನ್ನೂ ಇನ್ಕ್ರೀಸ್ ಆಗುತ್ತೆ. ಬಟ್ ಆಸ್ ಆಫ್ ಟುಡೇ ಇನ್ನೂ ಒಂದು ವಾರ ಅವಕಾಶ ಇದೆ ITI admission ಮಾಡೋದಕ್ಕೆ.
ಸೊ ಈಗ ನೀವು ಆರಂಭದಲ್ಲಿ ಹೇಳಿದಂತಹ ದಾಖಲಾತಿಗಳನ್ನೆಲ್ಲ ನೇರವಾಗಿ ತಂದು ನೇರವಾದಂತಹ ದಾಖಲಾತಿ ಆಗುತ್ತೆ, ಡೈರೆಕ್ಟಾಗಿ ತರ್ಬೋದು ಅಲ್ವಾ
Yes, walk in interview to the ITI.
ITI?
ನಿಮ್ಮ ನಿಯರೆಸ್ಟ್ ITI ಯಾವುದಿದೆ ದಯವಿಟ್ಟು ಆ ITIಯನ್ನು ಅಪ್ರೋಚ್ ಮಾಡಿ. ನಾನು ಹೇಳಿರೋ ದಾಖಲಾತಿ ತಗೊಂಡು ಹೋಗಿ ಪ್ರಿನ್ಸಿಪಲ್ ಹತ್ರ ನಿಮಗೆ ಯಾವ ಕೋರ್ಸ್ ಬೇಕು, ಅದರಲ್ಲಿ ನಿಮಗೆ ಏನು ಅವೈಲಬಲ್ ಸೀಟ್ಸ್ ಇದೆ ವೆರಿಫಿಕೇಶನ್ ಮಾಡಿ ಇಮಿಡಿಯೇಟ್ಲಿ ನೀವು ಅಪ್ಲಿಕೇಶನ್ ಮತ್ತು ಅಡ್ಮಿಷನ್ ತಗೋಬಹುದು.
ಸೊ ಯಾರ್ಯಾರು ITIಗೆ ದಾಖಲಾಗಬೇಕು ಅಂತಕ್ಕಂಥ ಆಸೆ ಮತ್ತು ಮೇಡಮ್ ಕೊಟ್ಟಂತಹ ಮಾಹಿತಿಗಳ ಮುಖಾಂತರ ಇಂಟ್ರೆಸ್ಟ್ ಆಯಿತು, ನೀವುಗಳು ಎಲ್ಲಿಗೆ ನೋಡಬೇಕು, ಯಾವ ವೆಬ್ಸೈಟನ್ನು ನೋಡಬೇಕು, ಏನು ಮಾಹಿತಿ ಬರಬೇಕು, ಯಾವ ದೂರವಾಣಿ ಸಂಖ್ಯೆ ನೀವು ನೋಡಬೇಕು, ಅದಕ್ಕೆ ಸಂಬಂಧಪಟ್ಟಂತೆ ವಿಳಾಸ ಬರ್ತಾ ಇದೆ, ಒಂದು ಸರ್ತಿ ನೋಟ್ ಮಾಡ್ಕೊಳ್ಳಿ. Okay madam, thank you very much. ಸಾಕಷ್ಟು ವಿಚಾರ ತಿಳಿಸ್ಕೊಟ್ರಿ. ಅದರಲ್ಲೂ ಗ್ರಾಮೀಣ ವಿದ್ಯಾರ್ಥಿಗಳಿಗಂತೂ ತುಂಬ ಸಹಾಯ ಆಗುತ್ತೆ, ಬೋತ್ ITI ಮತ್ತು ಡಿಪ್ಲೊಮೊ.
ಖಂಡಿತ.
ಹಾಗಾಗಿ ನಾನು ನಿಮಗೆ ಧನ್ಯವಾದವನ್ನು ತಿಳಿಸ್ತಾ, ವಿದ್ಯಾರ್ಥಿಗಳು ಕೂಡ ಯಾರ್ಯಾರು ಡಿಪ್ಲೊಮೊ ಮತ್ತು ITI ಮಾಡಬೇಕು ಅಂತಕ್ಕಂಥ ಆಸೆಯನ್ನು ಇಟ್ಕೊಂಡಿದ್ದೀರಾ, ಈ ಅವಕಾಶವನ್ನು ಮಿಸ್ ಮಾಡ್ಕೋಬೇಡಿ. ಖಂಡಿತವಾಗಿ ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಹೋಗಿ ನೇರವಾದಂತಹ ದಾಖಲಾತಿಯನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ವಿಶೇಷ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ನೆನಪಿರಲಿ, ನ್ಯೂಸ್ ಅಂದರೆ ಪಬ್ಲಿಕ್ TV.